ಎಸ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬೆಲೆ ಏರಿಕೆ ಬಿಟ್ಟರೆ ಅಭಿವೃದ್ಧಿ ಕಡೆ ಗಮನವಿಲ್ಲ. ಜನಗಳ ತಲೆ ಮೇಲೆ ತೆರಿಗೆ ಭಾರ ಹೊರಿಸುವ ಕೆಟ್ಟ ಸರ್ಕಾರ, ಜನರ ಸುಲಿಗೆ ಮಾಡುವಂತಹ ಸರ್ಕಾರ, ಇದೊಂದು ಜನವಿರೋಧಿ ಸರ್ಕಾರ. ಈ ಜನವಿರೋಧಿ ನೀತಿಯನ್ನ ಖಂಡಿಸಿ ವಿಧಾನಸೌಧದ ಒಳಗೆ ಹೊರಗೆ ಹೋರಾಟ ನಡೆಸಲಾಗುತ್ತೆ ಅಂತ ಶಾಸಕ ಎಸ್ ಮುನಿರಾಜು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಅಬ್ಬಿಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸೂರಜ್ ಫೌಂಡೇಶನ್ ವತಿಯಿಂದ ಉಚಿತ ನೋಟ್ ಬುಕ್ ವಿತರಿಸಿ ಮಾತನಾಡಿದರು. ಮುಖ್ಯವಾಗಿ ಬೆಂಗಳೂರಿನ ಅಭಿವೃದ್ಧಿಗೆ ಶೂನ್ಯ ಕೊಡುಗೆ ಈ ಕಾಂಗ್ರೆಸ್ ಸರ್ಕಾರದ್ದು. ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ ಬ್ಯಾಡ್ ಬೆಂಗಳೂರು ಮಾಡಿದ್ದಾರೆ. ದಾಸರಹಳ್ಳಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಇದೆ. ಬಡವರು, ಮಧ್ಯಮ ವರ್ಗದ ಜನ ವಾಸ ಮಾಡುವಂತೆ ಪ್ರದೇಶ. ದಿನನಿತ್ಯ ತಾಯಂದಿರು ನೀರಿಗಾಗಿ ಮನೆ ಬಾಗಿಲಿಗೆ ಬರ್ತಿದ್ದಾರೆ. ಬಿಟ್ಟಿ ಭಾಗ್ಯ ಬೇಡ ಸಿದ್ದರಾಮಯ್ಯ, ಕುಡಿಯಲು ನೀರು ಕೊಡಿ ಸಾಕು ಎನ್ನುತ್ತಿದ್ದಾರೆ. ಕ್ಷೇತ್ರದಲ್ಲಿ ಬೋರ್ವೆಲ್ಗಳು ಬತ್ತಿವೆ. ಇದ್ದ ನೀರನ್ನ ತಮಿಳುನಾಡಿಗೆ ಬಿಟ್ಟು ಬೆಂಗಳೂರಿನ ಜನರಿಗೆ ನೀರು ಕೊಡದೆ ವಂಚಿಸುತ್ತಿದ್ದಾರೆ. ಕುಡಿಯಲು ನೀರು ಕೊಡದಂತಹ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ತೊಲಗಿದ್ರೆ ಜನ ನಿಟ್ಟುಸಿರು ಬಿಡಲಿದ್ದಾರೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ.
ಎಲ್ಲ ದರಗಳನ್ನ ಜಾಸ್ತಿ ಮಾಡಿ ಈ ಸರ್ಕಾರ ಜನವಿರೋಧಿ ಸರ್ಕಾರ, ಜನಗಳನ್ನ ಸುಲಿಗೆ ಮಾಡುವಂತ ಸರ್ಕಾರ. ಇಂಥ ಕೆಟ್ಟ ಸರ್ಕಾರ ಇಡೀ ಸ್ವತಂತ್ರ ಬಂದಾಗಿಂದ ನಮ್ಮ ರಾಜ್ಯದಲ್ಲಿ ನಾವು ನೋಡಿರ್ಲಿಲ್ಲ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗೆ ಅಭಿವೃದ್ಧಿಗೆ ಶೂನ್ಯ ಅನುದಾನ, ಬ್ರಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ ಇವತ್ತು ಬ್ಯಾಡ್ ಬೆಂಗಳೂರು ಮಾಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಇದೆ. ಬಡವರು, ಮಧ್ಯಮ ವರ್ಗದ ಜನ ವಾಸ ಮಾಡುವಂತ ಪ್ರದೇಶ ನಮ್ಮದು. ಕುಡಿಯೋ ನೀರಿಗೆ ಹಾಹಾಕಾರ. ಕಾವೇರಿ ಇದ್ದ ನೀರನ್ನ ತಗೊಂಡೋಗಿ ತಮಿಳ್ನಾಡಿಗೆ ಬಿಟ್ಟು ಇಲ್ಲಿ ನಮಗೆ ಕುಡಿಯಕ್ ನೀರಿಲ್ದೆ ಇವತ್ತು ಬೋರ್ವೆಲ್ಗಳು ಒಣಗೋಗಿವೆ. ಇಲ್ಲಿ ಬಂದಿರತಕ್ಕಂಥ ತಾಯಂದ್ರೆಲ್ಲ ಕುಡಿಯೋ ನೀರು ಕೇಳಕ್ ಬಂದಿರೋದು. ನಿಮ್ ಬಿಟ್ಟಿ ಭಾಗ್ಯ ಯಾವನಿಗೆ ಬೇಕು, ಕುಡಿಯಕ್ ನೀರ್ ಕೊಡಯ್ಯ ಸಿದ್ದರಾಮಯ್ಯ ಅಂತ ಕೇಳಿದ್ದಾರೆ. ಆದ್ರೆ ಈ ಸರ್ಕಾರಕ್ಕೆ ಈ ನೀರ್ ಕೊಡಕ್ಕೂ ಯೋಗ್ಯತೆ ಇಲ್ಲ. ಇದೊಂದು ಕೆಟ್ಟ ಸರ್ಕಾರ. ಈ ಸರ್ಕಾರ ಆದಷ್ಟು ಬೇಗ ಈ ರಾಜ್ಯದಿಂದ ತೊಲಗಿದ್ರೆ ಜನಗಳು ನಿಟ್ಟುಸಿರು ಬೀಳ್ತಾರೆ.
ನಮ್ಮ ಸೂರಜ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಓದಿಗೆ ಅನುಕೂಲವಾಗಲಿ ಅಂತ ನೋಟ್ಬುಕ್ ವಿತರಿಸ್ತಾ ಇದ್ದೇವೆ. ಕ್ಷೇತ್ರದಲ್ಲಿ ಇರುವ ಎಲ್ಲ ಸರ್ಕಾರಿ ಶಾಲೆ ಹಾಗೂ ಕಾಲೇಜಿಗೂ ನೋಟು ಪುಸ್ತಕ ವಿತರಿಸಲಾಗುತ್ತೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ನಮ್ಮ ಶ್ರೀಮತಿಯವರು ಒಂದು ಸೂರಜ್ ಫೌಂಡೇಶನ್ ಅಂತ ಪ್ರಾರಂಭ ಮಾಡಿದ್ದಾರೆ. ಆ ಸೂರಜ್ ಫೌಂಡೇಶನ್ ವತಿಯಿಂದ ಸುಮಾರು ಮೂರುವರೆ ಲಕ್ಷ ನೋಟ್ ಪುಸ್ತಕಗಳನ್ನ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಅಬ್ಬಿಗೆರೆಯ ಸರ್ಕಾರಿ ಹೈಸ್ಕೂಲ್ನಲ್ಲಿ ಮತ್ತು ಪ್ರೈಮರಿ ಸ್ಕೂಲ್ನಲ್ಲಿ ಈ ಭಾಗದ ನಮ್ಮ ಎಲ್ಲ ಮುಖಂಡರ ಜೊತೆಯಲ್ಲಿ ಇವತ್ತೆಲ್ಲ ಮಕ್ಕಳಿಗೂ ಆರಾರು ಲಾಂಗ್ ನೋಟ್ ಪುಸ್ತಕನ ಕೊಡುವಂಥ ಕೆಲಸ ಮಾಡಿದ್ವಿ. ಹಾಗೆ ಅಬ್ಬಿಗೆರೆ ಸರ್ಕಾರಿ ಪ್ರೌಢಶಾಲೆಗೆ ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ಬೇರೆ ಎನ್ ಜಿ ಒಸ್ ಕಡೆಯಿಂದ ಸುಮಾರು ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಸುಣ್ಣ ಬಣ್ಣದ ವ್ಯವಸ್ಥೆಯನ್ನು ಕೂಡ ಮಾಡೋಕ್ಕೆ ಚಾಲನೆ ಕೊಟ್ಟಿದ್ದೀವಿ.
ನಿರಂತರವಾಗಿ ಈ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಯ ಮಧ್ಯಮ ವರ್ಗದ ಮಕ್ಕಳಿಗೆ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನೋಟ್ಬುಕ್ ಕೂಡ ಚಾಲನೆ ಮಾಡಿದ್ದೀವಿ. ಈಗಾಗಲೇ ಮೊದಲೇ ಅವರಿಗೆ ಸ್ಟಾಕ್ ಇಟ್ಟಿದ್ವಿ, ಎಷ್ಟು ಅವಶ್ಯಕತೆ ಇದೆ ಹೇಳಿ ಅಷ್ಟು ಜನಕ್ಕೆ ಕೊಡ್ತೀವಿ ಅಂತ ಹೇಳಿ. ಈಗೆಲ್ಲ ಮಾರ್ಚ್ನಲ್ಲೇ ಈ ಶಾಲೆಗೆಲ್ಲ ಪುಸ್ತಕನ ಸ್ಟಾಕ್ ಇಟ್ಟಿದ್ವಿ, ಇವತ್ತು ಕೊಡುವಂಥ ಕೆಲಸ ಮಾಡಿದ್ವಿ. ನಿರಂತರವಾಗಿ ದಾಸರಳ್ಳಿ, ಏಕನಹಳ್ಳಿ, ಚಿಕ್ಕಬಾಣಾವರ, ಬಿಗೆರೆ, ನೆಲಕದನಹಳ್ಳಿ, ಗೃಹಲಕ್ಷ್ಮಿ ಲೇಔಟು ಎಲ್ಲ ಕಡೆ ಈ ರೀತಿಯ ಪುಸ್ತಕ ವಿತರಣೆ, ನೋಟ್ಬುಕ್ಸ್ ವಿತರಣೆ ಕಾರ್ಯಕ್ರಮನ ಸೂರಜ್ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ.
ಇಡೀ ಕ್ಷೇತ್ರದಲ್ಲಿ ಸುಮಾರು ಮೂರು ಲಕ್ಷ ನೋಟ್ಬುಕ್ ಅನ್ನು ಇವತ್ತಿನ ದಿವಸ ನಮ್ಮ ಶಾಸಕರಾದಂಥ ಮುನಿರಾಜಣ್ಣನವರು ಕೊಡ್ತಾ ಇದ್ದಾರೆ. ಮುನಿರಾಜಣ್ಣ ಸೂರಜ್ ಫೌಂಡೇಶನ್ ಇಂದ ಮುನಿರಾಜಣ್ಣ ಮತ್ತೆ ಶ್ರೀಮತಿ ಮುನಿರಾಜಣ್ಣವರು, ಸುಜಾತ ಮುನಿರಾಜಣ್ಣವರು ಇಬ್ಬರು ಸೇರಿಕೊಂಡು ಈ ಸೂರಜ್ ಫೌಂಡೇಶನ್ ವತಿಯಿಂದ ಇವತ್ತಿನ ದಿವಸ ಇಡೀ ಕ್ಷೇತ್ರಕ್ಕೆ, ಇಡೀ ಕ್ಷೇತ್ರದ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ಗಳಿಗೂ ಕೂಡ ಸುಮಾರು ಮೂರು ಲಕ್ಷ ನೋಟ್ಬುಕ್ಗಳನ್ನ ವಿತರಣೆ ಮಾಡ್ತಾ ಇರೋದು ಬಹಳ ಖುಷಿ ತರುವಂತ ವಿಚಾರ ಬಂಧುಗಳೇ. ಆ ನೋಟ್ಬುಕ್ ಅನ್ನು ತಾವೆಲ್ಲರೂ ಕೂಡ ಮಕ್ಕಳು ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಏನೋ ಕೊಟ್ಟಿದ್ದಾರೆ, ಫ್ರೀಯಾಗಿ ಕೊಟ್ಟಿದ್ದಾರೆ, ತಗೊಂಡೋಗಿ ಇದು ಮಾಡ್ಬಿಡೋಣ, ಬಿಸಾಕ್ಬಿಡೋಣ ಅನ್ನೋದೆಲ್ಲ ಬೇಡ. ಆ ನೋಟ್ಬುಕ್ ಅಲ್ಲಿ ಯಾವ ರೀತಿಯಾದಂತಹ ಬುಕ್ಕನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೊತಾ ಇದ್ದೀರಾ ಅಂತ ನಾವು ಕೂಡ ನಮ್ಮ ಮೇಡಮ್ಗೂ ಕೂಡ, ನಮ್ಮ ಮಂಜುಳಾ ಮೇಡಮ್ ಅವ್ರಿಗೆ, ಯಜಮಾನ್ ಮೇಡಮ್ಗೆ ಹೇಳಿರ್ತೀವಿ ನಾವು.
ಈ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯ ಕೆ ನಾಗಭೂಷಣ್, ಬಿಜೆಪಿ ಮಂಡಲ ಅಧ್ಯಕ್ಷ ಮೇದರಹಳ್ಳಿ ಸೋಮಶೇಖರ್, ಅಬ್ಬಿಗೆರೆ ವಿನೋದ್, ಮಂಜುನಾಥ್ ಗೌಡ, ಕನ್ನಡತಿ ಅನು ಹಾಗೂ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.